ಹಾಯ್ ಫ್ರೆಂಡ್ಸ್, ನಮಸ್ತೆ. ಬರ್ರಿ, ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟಿ ಮಾಡೋದು ನೋಡೋಣ್ರಿ. ತಾಲಿಪಟ್ಟಿ ಮಾಡೋಕೆ ಏನೇನು ನೋಡೋಣ ಹಾಕೋದು ನೋಡೋಣ್ರಿ. ಇದು ಗೋಧಿ ಹಿಟ್ಟು ರೀ, ಈ ಪ್ರಮಾಣದಾಗ ತೊಗೊಂಡೀನಿ. ಇದು ಜೋಳದ ಹಿಟ್ಟು ರೀ. ಈಗ ಗೋಧಿ ಹಿಟ್ಟು ಹಾಕೊಂಡ್ರಿ ಇದಕ್ಕೆ ಒಂದು ಬುಟ್ಟಿ ಒಳಗೆ. ಇದಕ್ಕೆ ಇಷ್ಟು ಜೋಳದ ಹಿಟ್ಟು ಹಾಕೊಂಡ್ರಿ. ಮತ್ತು ಒಂದು ವಾಟೆ ಕಡಲೆ ಹಿಟ್ಟು ಹಾಕೊಂಡ್ರಿ. ಇಷ್ಟೆಲ್ಲ ಹಾಕಿ ಇದಕ್ಕೆ ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ, ಕೊತ್ತಂಬರಿ, ಟೊಮೆಟೊ. ತಾಲಿಪಟ್ಟಿಗೆ ಮೆಂತ್ಯ ಪಲ್ಯ ತೊಳೆದು ಹೆಚ್ಚಿಟ್ಕೊಂಡೇನಿ ರೀ. ಮೆಂತ್ಯ ಪಲ್ಯ ಹಾಕಿದ್ರೆ ಮಸ್ತ್ ಆಗುತ್ತೆ ರೀ ಇದು. ಅವನ್ನೆಲ್ಲ ಹಾಕಿ ಕಲ್ಸೊಂಡು ಬರ್ರಿ. ಎಲ್ಲ ಇದಕ್ಕೆ ಹಾಕ್ತೀನಿ ರೀ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಚಿಟಿಕಿ ಅರಿಶಿನ ಪುಡಿ ರೀ, ಒಂಚೂರು ಅಜ್ವಾನ, ಒಂಚೂರು ಜೀರಿಗೆ, ಇದಕ್ಕೆ ಹಸಿ ಖಾರ ಅಂತೀವಿ ರೀ ನಾವು. ಇದಕ್ಕೆ ಹಸಿ ಖಾರ, ಹಸಿಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ, ಉಪ್ಪು ಹಾಕಿ, ಜೀರಿಗೆ ಎಲ್ಲ ಹಾಕಿ ರುಬ್ಬಿದ್ದೈತ್ರಿ ಇದು. ಇದು ರುಚಿಗೆ ತಕ್ಕಷ್ಟು ಹಾಕೊಳ್ಳೋಣ ರೀ. ಇದನ್ನೆಲ್ಲ ಕಲಸ್ಬೇಕ್ರಿ ಈಗ. ಕಲಸ್ಕೊಂಡು ನೀರು ಹಾಕಿ ನಾದಿಡ್ಬೇಕ್ರಿ ಚಪಾತಿ ಹದಕ್ಕೆ. ನಿಮಗೆ ಒಂಚೂರು ಚಾಕ್ ಹಾಕೋ ಸಕ್ಕರೆ ಹಾಕೋದಿದ್ರೆ ಹಾಕ್ಬೇಕ್ರಿ, ಚೂರು ಹಾಕ್ಬೇಕ್ರಿ ಟೇಸ್ಟ್ಗೆ. ನೋಡಿ ಫ್ರೆಂಡ್ಸ್, ನಾ ಈ ಚಪಾತಿ ಹದಕ್ಕೆ ಇದನ್ನು ನಾದಿಟ್ಟೀನಿ. ಇದೊಂದು 10 ನಿಮಿಷ ನೆನಿಲ್ರಿ. ಇದು ನೆನೀತಂದ್ರೆ ನಾವು ತಾಲಿಪಟ್ಟಿ ಮಾಡೋಣಂತ್ರಿ. ನೋಡಿ ಫ್ರೆಂಡ್ಸ, ಇದು ನೆಂದೈತೆ ಒಂದು 10 ನಿಮಿಷ. ಇದನ್ನು ಹೆಂಗೆ ಮಾಡೋದು ನೋಡೋಣ ರೀ. ನೋಡಿರಿ, ಅದನ್ನು ಮಾಡೋಕೆ ಈ ಥರ ಅರ್ಬಿ ತೊಗೋಬೇಕ್ರಿ, ಇಲ್ಲಿಕ ಕಾಟನ್ ತೊಗೋಬೇಕು ಯಾವ್ದಾರ. ಇದನ್ನು ತೋಸ್ಕೋಬೇಕ್ರಿ ನೀರಾಗ. ತೋಸ್ಕೊಂಡು ಇದನ್ನು ಉಳ್ಳಿ ಇದ್ರಾಗ ಬಡಿಬೇಕ್ರಿ ತಾಲಿಪಟ್ಟಿ. ತೋರಿಸ್ತೇನೆ ಬರ್ರಿ. ಈ ಥರ ನೀರು ಹಾಕ್ಕೋಬೇಕ್ರಿ. ನೀರು ಹಾಕ್ಕೊಂಡು ನಮಗೆ ಯಾವ ಸೈಜ್ನ್ಯಾಗ ಬೇಕು ಆ ಸೈಜ್ನ್ಯಾಗ ಉಳ್ಳಿ ಮಾಡ್ಕೋಬೇಕ್ರಿ ಉಂಡೆ. ಈ ಥರ ಮಾಡಿ ಹಿಂಗೆ ಬಡಿಬೇಕ್ರಿ ಇದನ್ನು. ಇದು ಗೋಧಿ ಹಿಟ್ಟು ಜಾಸ್ತಿ ಇರೋ ಸಂಬಂಧ ಏನೂ ಹರಿಯಂಗಿಲ್ಲ ರೀ ಇವು, ಹದ ಚಲೋ ಬರ್ತೈತೆ ರೀ. ಈ ಥರ ದೊಡ್ಡ ಮಾಡ್ಕೊ, ನಿಮಗೆ ಎಷ್ಟು ದೊಡ್ಡದು ಬೇಕಾ ಅಷ್ಟು ದೊಡ್ಡ ಮಾಡ್ಕೋಬೇಕ್ರಿ. ಹೀಗೆ ಮಾಡ್ಕೊಂಡು ಈಗ ಹಂಚು ಕಾದೈತ್ರಿ, ಈಗ ಸುಡೋಣ್ರಿ. ಈಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ ಹಂಚಿಗೆ. ಈ ಥರ ನಾವು ತೊಗೋಬೇಕ್ರಿ. ನೀರು ಹಚ್ಚಿರ್ತೇವಲ್ರಿ, ಲಗುನ ಬಿಡ್ತೈತ್ರಿ. ಈ ಥರ ಮಾಡಿ ನಿಮ್ಗೆ ಎಲ್ಲರ ದಪ್ಪ ಅನ್ಸಿದ್ರೆ ಮತ್ತೆ ಒಂದು ಸ್ವಲ್ಪ ನೀರು ತೊಗೊಂಡು ಈ ಥರ ಮಾಡ್ಕೋಬೇಕ್ರಿ. ಮಾಡಿ ಎಣ್ಣೆ ಬಿಡ್ಬೇಕ್ರಿ ಸುತ್ತಲ, ಆಮೇಲೆ ಮ್ಯಾಲೆ ಅಷ್ಟು ಬಿಡ್ಬೇಕ್ರಿ. ಈಗ ನೋಡ್ರಿ, ಇದನ್ನು ಹೊಳ್ಸೋಣ್ರಿ. ಇದಕ್ಕೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಸುತ್ತಲ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ರೆ ಟೇಸ್ಟ್ ಆಗುತ್ತೆ ರೀ. ನೋಡ್ರಿ, ಮತ್ತೆ ಹೊಳಸ್ಕೋಬೇಕು. ನೋಡ್ರಿ, ಈಗೆಲ್ಲ ಎಷ್ಟು ಚಂದ ಸುಟ್ಟೈತಿ ನೋಡ್ರಿ, ಎಷ್ಟು ಭಾರಿ ಆಗೈತಿ, ಭಾಳ ರುಚಿ ಆಕ್ಕಾವ್ರಿ ಇವು. ಇದು ಕೂಡ ಮೊಸರು ಇದ್ರೆ ಮಸ್ತ್ ಟೇಸ್ಟ್ ಆಕ್ಕಾವ್ರಿ. ಚಹಾ ಕೂಡ ಮೊಸರು ಕೂಡ ತಿನ್ಬೋದು ರೀ. ನಾಷ್ಟಾ ಭಾರಿ ಹೊಟ್ಟೆ ತುಂಬ್ತೈತ್ರಿ. ನೋಡ್ರಿ, ಆಗ ಮೊದ್ಲೇ ಹೇಳ್ತಾರೆ ಅದೇ ಥರ ಮಾಡೀನಿ. ಮತ್ತು ಇದನ್ನು ಹಿಂಗೆ ಹಾಕ್ಕೋಬೇಕ್ರಿ. ಎಣ್ಣೆ ಹಾಕೋದ್ರಿ. ಈಗ ಮತ್ತೆ ಅದೇ ಥರ ಹಾಕೊಂಡ್ರಿ. ಮತ್ತು ನಿಮಗೆ ದಪ್ಪಾಗಿದ್ರೆ ನೀರು ಹಚ್ಚಿ ಅಲ್ಲೇ ಹತ್ತಿಗೆ ಬಿಡ್ಬೇಕ್ರಿ, ತೆಳಗಾಗತ್ತೆ. ಇದಕ್ಕೂ ಎಣ್ಣೆ ಹಾಕೊಂಡ್ರಿ ಈ ಥರ ಮೇಲಷ್ಟು ಹಾಕೊಂಡು ಇದನ್ನು ನೋಡ್ರಿ ಹೊಳಸನ್ನು ಸುಟ್ಟೈತೆ ನೋಡ್ರಿ. ಈ ಥರ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಸುತ್ತ. ನೋಡ್ರಿ, ಈ ಥರ ರೆಡಿ ಆಗ್ಯಾವ ತಾಲಿಪಟ್ಟಿ, ಮಸ್ತ್ ರುಚಿಯಾಗ್ಯಾವ ರೀ. ಇದಕ್ಕೆ ಮೊಸರು ಹಾಕ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ರೀ. ನೋಡಿ ಫ್ರೆಂಡ್ಸ್, ಈ ಥರ ಮೊಸರು ಹಾಕ್ಕೊಂಡು ಹಚ್ಕೊಂಡು ತಿನ್ಬೋದು ರೀ ತಾಲಿಪಟ್ಟಿ. ಭಾರಿ ರುಚಿಯಾಗ್ಯಾವ ರೀ, ಭಾರಿ ಟೇಸ್ಟಿ ಆಗ್ತಾವೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.